ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾರಿಗೆ ನೌಕರರ ಮುಷ್ಕರಕ್ಕೆ.
ಜಂಟಿ ಕ್ರಿಯಾ ಸಮಿತಿಗೆ, ಜಂಟಿ ಕ್ರಿಯಾ ಸಮಿತಿಗೆ, ಕಾರ್ಮಿಕರ ವಿರೋಧ ನೀತಿ ರಾಜ್ಯ ಸರ್ಕಾರಕ್ಕೆ, ಕಾರ್ಮಿಕರ ವಿರೋಧ ನೀತಿ ರಾಜ್ಯ ಸರ್ಕಾರಕ್ಕೆ. ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ ಆಗಲೇಬೇಕು. ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ ಆಗಲೇಬೇಕು. ಜಂಟಿ ಕ್ರಿಯಾ ಸಮಿತಿಗೆ, ರಾಜ್ಯ ಸರ್ಕಾರ ಸಾರಿಗೆ ನೌಕರರ ಸಂಘಕ್ಕೆ, ರಾಜ್ಯ ಸಾರಿಗೆ ನೌಕರರ ಸಂಘಕ್ಕೆ, ರಾಜ್ಯ ಸಾರಿಗೆ ನೌಕರರ ಸಂಘಕ್ಕೆ, ಕಾರ್ಮಿಕ ವಿರೋಧ ನೀತಿ ರಾಜ್ಯ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧ ನೀತಿ ರಾಜ್ಯ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧ ನೀತಿ ರಾಜ್ಯ ಸರ್ಕಾರಕ್ಕೆ. ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಲೇಬೇಕು. ರಾಜ್ಯ ಸಾರಿಗೆ ನೌಕರರ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಲೇಬೇಕು. ರಾಜ್ಯ ಸಾರಿಗೆ ನೌಕರರ ಕಾರ್ಮಿಕರ ವಿರೋಧ ನೀತಿ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಕಾರ್ಮಿಕ ವಿರೋಧ ನೀತಿ ರಾಜ್ಯ ಸರ್ಕಾರಕ್ಕೆ, ಜಂಟಿ ಕ್ರಿಯಾ ಸಮಿತಿಗೆ, ಜಂಟಿ ಕ್ರಿಯಾ ಸಮಿತಿಗೆ. ಮಾನ್ಯರೇ, ನಾವು ಒಂದು ಒಂದು ಎರಡ್ ಸಾವಿರ ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ ಮತ್ತು ಮೂವತ್ತೆಂಟು ತಿಂಗಳ ಅರಿಯರ್ಸು ಕೊಡಬೇಕಂತೇಳಿ ಬೆಳಗಾವಿ ಅಧಿವೇಶನ ಚಲ ಒಂದು ಕಾರ್ಯಕ್ರಮದಲ್ಲಿ ನಾವು ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರ ಇಪ್ಪತ್ನಾಲ್ಕು ಮಧ್ಯರಾತ್ರಿಯಿಂದಲೇ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬಸ್ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೌರವಾನ್ವಿತ ಈ ನಮ್ಮ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿಯವರು ಅವರಿಗೆ ನಾವು ಮೂವತ್ತೊಂದು ಹನ್ನೆರಡನೇ ತಾರೀಕು ಮೂವತ್ತೊಂದು ಏನು ಹನ್ನೆರಡನೇ ತಿಂಗಳಲ್ಲಿ ಮುಷ್ಕರ ಮಾಡ್ತೀವಿ ಇಡೀ ಕರ್ನಾಟಕ ರಾಜ್ಯದಂತೆ. ಅದಕ್ಕೆ ಆಸ್ಪದ ಮಾಡಿಕೊಳ್ಳಾರ್ದೇ ನೀವು ನಮ್ಗ ವೇತನ ಪರಿಷ್ಕರಣೆ ಮಾಡಿಕೊಡ್ಬೇಕಂತೇಳಿ ಮಾನ್ಯ ಗುಂಡೂರಾವ್ ಆರೋಗ್ಯ ಸಚಿವರು ಬಂದು ನಮ್ಮ ಮನವಿಯನ್ನು ತೆಗೆದುಕೊಂಡ್ರು. ಆ ಒಂದು ಬೆಳಗಾವಿ ಅಧಿವೇಶನದಲ್ಲಿ ನಾವು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮೂಲೆ ಮೂಲೆಯಿಂದ ಬಂದು ಎಲ್ಲ ಕಾರ್ಮಿಕರು ಒಗ್ಗೂಡಿ ಅವರಿಗೆ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಏನಂತಂದ್ರೆ ಹನ್ನೆರಡು ಹನ್ನೆರಡು ತಿಂಗಳಲ್ಲಿ ಮೂವತ್ತೊಂದು ತಾರೀಕು ನಾವು ಮುಷ್ಕರ ಮಾಡ್ತೀವಿ. ನಾವು ಮುಷ್ಕರ ಮಾಡ್ಲಾರ್ದಂಗೆ ನೀವು ನಮಗೆ ಮಾತುಕತೆ ಕರೆದು ನಮ್ಮ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇತ ವೇತನ ಪರಿಷ್ಕರಣೆ ಮಾಡಬೇಕು ಮತ್ತು ಮೂವತ್ತೆರಡು ತಿಂಗಳ ಅರಿಯರ್ಸ್ ಕೊಡಬೇಕಂತೇಳಿ ನಾವು ಮನವಿ ಪತ್ರ ಕೂಡ ಕೊಟ್ಟಿದ್ದೀವಿ. ಇವೆಲ್ಲ ಮನವಿ ಪತ್ರ ಕೊಟ್ಟರು ಕೂಡ ರಾಜ್ಯ ಸರ್ಕಾರ ತನ್ನ ಒಂದು ಮಲತಾಯ ಧೋರಣೆಯ ನೀತಿಯನ್ನು ಅನುಸರಿಸ್ತಾ ಇದೆ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಜಾರಿ ಮಾಡಿದರು. ಆದರೆ ಕರ್ನಾಟಕ ಸರ್ಕಾರ ಕೊಟ್ಟಂತ ಐದು ಗ್ಯಾರಂಟಿಗಳಲ್ಲಿ ಪ್ರಮುಖವಾದಂತ ಗ್ಯಾರಂಟಿ ಅಂತಂದ್ರೆ ಅದು ಶಕ್ತಿ ಯೋಜನೆ. ಆ ಶಕ್ತಿ ಯೋಜನೆ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಯಶಸ್ವಿ ಮಾಡಿದಂತ ಒಂದು ಗ್ಯಾರಂಟಿ ಅಂದ್ರೆ ಅದು ಶಕ್ತಿ ಯೋಜನೆ. ಆ ಶಕ್ತಿ ಯೋಜನೆ ಸಿಬ್ಬಂದಿಗಳ ಕೊರತೆಯಿಂದ, ಬಸ್ಸುಗಳ ಕೊರತೆಯಿಂದ ನಾವೆಷ್ಟು ಕಷ್ಟಪಟ್ಟು ಸರ್ಕಾರ ಆದೇಶ ಮಾಡಿದಂತ ಒಂದು ಶಕ್ತಿ ಯೋಜನೆಯನ್ನು ಯಶಸ್ವಿ ಮಾಡಿದ್ದೀವಿ. ಅದಕ್ಕಾಗಿ ಇನ್ನೂ ಕಾಲ ಮಿಂಚಿಲ್ಲ.
ರಾಮಲಿಂಗಾರೆಡ್ಡಿ ಅವರಿಗೆ ಮನವಿ ಮಾಡ್ತೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀವಿ. ನಾವು ಮೂವತ್ತೊಂದನೇ ತಾರೀಕು ಮಧ್ಯರಾತ್ರಿಯಿಂದಲೇ ಇಡೀ ಕರ್ನಾಟಕದಂತೆ ಬಸ್ ಮುಷ್ಕರವನ್ನು ನಾವು ಅನಿರ್ದಿಷ್ಟ ಅವಧಿಯವರೆಗೆ ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕರೆ ಕೊಟ್ಟಿದ್ದೀವಿ. ಅದಕ್ಕಾಗಿ ಈ ಶಕ್ತಿ ಯೋಜನೆಯ ಒಂದು ಯಶಸ್ವಿಯನ್ನು ಮಾಡಿದ್ದೀವಿ. ಅವರು ಯಾವುದೇ ಕಾರಣಕ್ಕೂ ನಮ್ಮನ್ನು ಕರೆದು ಮಾತುಕತೆ ಮಾಡದೆ ವೇತನ ಪರಿಷ್ಕರಣೆ ಮಾಡಿಲ್ಲ ಅಂತಂದ್ರ, ಏನಾದರೂ ಅಡೆತಡೆಗಳಾದ್ರೆ, ಏನಾದ್ರು ಕೆಟ್ಟ ಹೆಸರು ಬಂದ್ರೆ ಇದಕ್ಕೆ ನಮ್ಮ ಸಾರಿಗೆ ಸಂಸ್ಥೆ, ನಾವು ನೌಕರರಲ್ಲ, ಇದಕ್ಕೆ ನೇರವಾಗಿ ರಾಜ್ಯ ಸರ್ಕಾರ ಹೊಣೆ ಅಂತಕ್ಕಂಥ ಮಾತನ್ನು ಈ ಸಭೆಯಲ್ಲಿ ನಾಳೆ ಇಷ್ಟಪಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮಗೆ ನಿಯತ್ತಾಗಿದ್ರೆ ನಿಮ್ಮ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಯಶಸ್ವಿ ಮಾಡಿದ ಶಕ್ತಿ ಯೋಜನೆ. ಅದಕ್ಕಾಗಿ ನಮ್ಮ ಸಾರಿಗೆ ನೌಕರರ ಬಹಳ ಒಂದು ದುಸ್ಥಿತಿಯಲ್ಲಿ ಇದ್ದೀವಿ. ನಮ್ಮ ಕುಟುಂಬಗಳು ನಡೆಸಕ್ಕೆ ಸಾಧ್ಯವಾಗುತ್ತಿಲ್ಲ. ಅನೇಕ ಸಾರ್ವಜನಿಕರ ಮಧ್ಯೆ ನಾವು ಹೊಡೆದಾಡಿಕೊಂಡು, ಜಗಳಾಡಿಕೊಂಡು ನೀವು ಕೊಟ್ಟಂತ ಒಂದು ಗ್ಯಾರಂಟಿ ಯಶಸ್ವಿ ಮಾಡಿದ್ದೀವಿ. ಅದಕ್ಕಾಗಿ ನಮಗೆ ಮೂವತ್ತೊಂದನೇ ತಾರೀಕು ಮಧ್ಯರಾತ್ರಿಯಿಂದ ನಾವು ಮುಷ್ಕರ ಮಾಡ್ತೀವಿ. ಅದಕ್ಕೆ ನೀವು ಆಸ್ಪದ ಮಾಡಿಕೊಡದೆ ನಮ್ಮ ಮುಖಂಡರನ್ನು ಕರೆದು ನೀವು ಮಾತುಕತೆ ಮಾಡಿ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಬೇಕು ಮತ್ತು ಒಂದು ಒಂದು ಎರಡ್ ಸಾವಿರ ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ ಮಾಡಬೇಕು ಮತ್ತು ಮೂವತ್ತೊಂದು ಪರ್ಸೆಂಟ್ ಡಿ ಎ ಇದ್ದಂಥದ್ದು ಅದು ನಮಗೆ ಭರ್ತಿ ಮಾಡ್ಬೇಕಂತೇಳಿ ಈ ಒಂದು ನಮ್ಮ ಕಾರ್ಮಿಕ ಎಲ್ಲ ಜಂಟಿ ಕ್ರಿಯಾ ಸಮಿತಿಯಿಂದ ಅವರಿಗೆ ನಾವು ಮನವಿ ಮಾಡಿಕೊಳ್ತೀವಿ. ಮನವಿ ಮಾಡಿಕೊಳ್ಳೋದ್ರ ಜೊತೆಗೆ ಒಂದು ಎಚ್ಚರಿಕೆ ಗಂಟೆ ಕೂಡ ಕೊಡ್ತಾ ಇದ್ದೀವಿ. ನಾವು ಮೂವತ್ತೊಂದನೇ ತಾರೀಕು ಮಧ್ಯರಾತ್ರಿ ಯಾವ ಜಾಗದಲ್ಲಿ ಇದ್ದೀವಿ ಅದೇ ಜಾಗದಲ್ಲಿ ನಾವು ಮುಷ್ಕರ ಮಾಡ್ತೀವಿ. ಅದಕ್ಕಾಗಿ ನೀವು ಎಲ್ಲರೂ ಸಹ ನಾವು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಂತೀವಿ. ಸಾರ್ವಜನಿಕರು ಮೂವತ್ತೊಂದನೇ ತಾರೀಕು ನಾವು ಸ್ಟ್ರೈಕ್ ಮಾಡ್ತೀವಿ. ಅದಕ್ಕಾಗಿ ದಯವಿಟ್ಟು ನೀವು ಕೂಡ ಸಹಕಾರ ಮಾಡಬೇಕು. ಯಾಕಂತ ಹೇಳೋ ಸರ್ಕಾರ ಕೊಟ್ಟಂತ ಶಕ್ತಿ ಯೋಜನೆ ಎಷ್ಟು ಇಂಪಾರ್ಟೆಂಟ್ ಅದ, ನಮ್ಮ ಜೀವನ ಕೂಡ ನಡೆಸೋದು ಕೂಡ ಅಷ್ಟು ಇಂಪಾರ್ಟೆಂಟ್ ಅದ. ಅದಕ್ಕಾಗಿ ನೀವು ಮೂವತ್ತೊಂದರು ಹನ್ನೆರಡು ಹನ್ನೆರಡನೇ ತಿಂಗಳ ಮೂವತ್ತೊಂದನೇ ತಾರೀಕು ಒಳಗಡೆನೆ ನಮ್ಮನ್ನು ಕರೆದು ಜಂಟಿ ಕ್ರಿಯೆ ಕ್ರಿಯಾ ಸಮಿತಿಯವರನ್ನು ಕರೆದು ವೇತನ ಪರಿಷ್ಕರಣೆ ಮಾಡಬೇಕು. ಏನಾದರೂ ಕೆಟ್ಟ ಹೆಸರುಗಳು ಬಂದರೆ, ಏನಾದರೂ ಅವಘಡಗಳು ಸಂಭವಿಸಿದ್ರೆ ಇದಕ್ಕೆ ನೇರವಾಗಿ ನಾವು ಹೊಣೆಗಾರರಲ್ಲ, ರಾಜ್ಯ ಸರ್ಕಾರ ಮತ್ತು ನಮ್ಮ ಸಾರಿಗೆ ಮಿನಿಸ್ಟರ್ ಹೊಣೆಗಾರ ಆಗ್ತಾರೆ ಅಂತಕ್ಕಂಥ ಮಾತನ್ನು ಈ ಸಭೆಯಲ್ಲಿ ನಾನು ಹೇಳ್ತಿದ್ದೇನೆ. ಜಂಟಿ ಕ್ರಿಯಾ ಸಮಿತಿಗೆ, ಜಂಟಿ ಕ್ರಿಯಾ ಸಮಿತಿಗೆ, ಕಾರ್ಮಿಕ ವಿರೋಧ ನೀತಿ ಅನುಸರಿಸ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧ ನೀತಿ ರಾಜ್ಯ ಸರ್ಕಾರಕ್ಕೆ.
ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತು.